ಬಿಲ್ಲಿನಕೋಟೆ ಕೃಷಿ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ರಮೇಶ್, ಉಪಾಧ್ಯಕ್ಷರಾಗಿ ಧನಲಕ್ಷ್ಮಿ ತುಳಸಿರಾಮ್ ಅವಿರೋಧ ಆಯ್ಕೆ. ಹೌದು, ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಬಿಲ್ಲಿನಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ರಮೇಶ್, ಉಪಾಧ್ಯಕ್ಷರಾಗಿ ಧನಲಕ್ಷ್ಮಿ ತುಳಸಿರಾಮು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಭಾಸ್ಕರ್ ಟಿ ಘೋಷಿಸಿದರು. ನಂತರ ನೂತನ ಅಧ್ಯಕ್ಷ ರಮೇಶ್ ಮಾತನಾಡಿ, ಈಗಾಗಲೇ ಸಂಘದಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡಿರುವ ಹಿನ್ನೆಲೆಯಲ್ಲಿ ಮುಖಂಡರುಗಳು ಹಾಗೂ ನಿರ್ದೇಶಕರುಗಳು ಪಕ್ಷಾತೀತವಾಗಿ ನನ್ನನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸಂಘದ ಅಭಿವೃದ್ಧಿಯ ಜೊತೆಗೆ ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತೇನೆ ಎಂದರು.
ಚುನಾವಣೆ ಪ್ರಕ್ರಿಯೆ ಎಲ್ಲ ಅವಿರೋಧವಾಗಿ ಆಯ್ಕೆಯಾಗಿದೆ.
ಹ್ಮ್.
ಅಧ್ಯಕ್ಷದೂ ಅದೇ ರೀತಿ ಅಧ್ಯಕ್ಷದೂ ಅವಿರೋಧವಾಗಿ ಆಯ್ಕೆಯಾಗಿದೆ, ಉಪಾಧ್ಯಕ್ಷದೂ ಅವಿರೋಧವಾಗಿ ಆಯ್ಕೆಯಾಗಿದೆ. ಸರ್ವಾನುಮತದಿಂದ ಯಾವುದೇ ಪಕ್ಷ ಭೇದವಿಲ್ಲದೆ ಇದು ಚುನಾವಣೆ.
ಹ್ಮ್ ಹ್ಮ್ ಯಾವ ರೀತಿ ರೈತರಿಗೆ ಸಹಕಾರ ಕೊಡ್ತೀರಾ? ಎಷ್ಟು ದಿನಗಳಲ್ಲಿ ಏನ್ ಸಮಾಚಾರ ಸರ್?
ಲೋನ್ ಇರ್ಬೋದು, ಇನ್ನೊಂದಿರ್ಬೋದು, ಕಟ್ಟಡದ ಇರ್ಬೋದು, ಯಾವುದೇ ಇದಿದ್ರೂ ಅದನ್ನು ಇನ್ನು ಮುಂದೆ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ಬೇಕು. ಅದು ಹೆಚ್ಚಿನ ರೀತಿಲಿ ಇನ್ನೂ ಸಹಕಾರ ಜನಗಳಿಗೆ ಬೇಕಾಗುತ್ತೆ. ಮೇಲ್ಗಡೆ ಇನ್ನೂ ಒಂದು ಫ್ಲೋರ್ ಬಿಲ್ಡಿಂಗ್ನ ಒಂದು ಆಫೀಸು, ಸ್ಟ್ರಾಂಗ್ ರೂಮು ಇವೆಲ್ಲ ಹಾಕೋಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಬ್ಯಾಂಕಿನ ಸೌಲಭ್ಯ ಮತ್ತು ಪಿಗ್ನಿ ಕನೆಕ್ಟಿಂಗ್ ಮಾಡ್ಕೊಳ್ಳೋದು, ಇದನ್ನು ಈ ಮಾರ್ಚಿಂದ ಶುರು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಒಟ್ಟಾರೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಒಳ್ಳೆಯದನ್ನು ಮಾಡಬೇಕು ಅಂತ ಬಯಸಿದ್ದೀವಿ.
ಹಾ, ತಮ್ಮ ಹೆಸರು?
ರಮೇಶ್.
ಸಂಘದ ಉಪಾಧ್ಯಕ್ಷೆ ಧನಲಕ್ಷ್ಮಿ ತುಳಸಿರಾಮ್ ಮಾತನಾಡಿ, ನಮ್ಮನ್ನು ಆಯ್ಕೆ ಮಾಡಿದ ಎನ್ ಡಿ ಎ ಮೈತ್ರಿ ಪಕ್ಷದ ಸದಸ್ಯರಿಗೆ ಆಭಾರಿಯಾಗಿದ್ದೇನೆ. ಸಹಕಾರಿ ಸಂಘವನ್ನು ತಾಲೂಕಿನಲ್ಲಿಯೇ ಹೆಚ್ಚಿನ ಲಾಭದಾಯಕ ಸಂಘವನ್ನಾಗಿಸುವುದೇ ನಮ್ಮ ಗುರಿಯಾಗಿದೆ ಎಂದು ಹೇಳಿದ್ದು ಹೀಗೆ.
ಆಯ್ಕೆಯಾಗಿರೋದಕ್ಕೆ ಅಭಿನಂದನೆಗಳು. ಎಲ್ಲರಿಗೂ ಅಭಿನಂದನೆ. ರೈತರಿಗೆ ನಮ್ಮಿಂದ ಏನು ಸಹಕಾರ ಆಗುತ್ತೋ ಅದು
ನಿಮ್ಮ ಹೆಸರು ಮೇಡಮ್?
ಧನಲಕ್ಷ್ಮಿ.
ಇನ್ನು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷೆಯನ್ನ ನಿರ್ದೇಶಕರುಗಳಾದ ಚಿದಾನಂದಮೂರ್ತಿ, ವಿಜಯಕುಮಾರ್, ವೆಂಕಟೇಶ್, ಮಹೇಶ್ ಕುಮಾರ್, ಚಿದಾನಂದಮೂರ್ತಿ, ಚನ್ನೇಗೌಡ, ರೇಣುಕಮ್ಮ, ಲಕ್ಷ್ಮೀನರಸಮ್ಮ, ರಂಗದಾಮೇಗೌಡ, ಕಲಾವತಿ ಕೃಷ್ಣಮೂರ್ತಿ, ರಾಜೇಶ್ ಆರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುರಳೀಧರ್ ಮಧು, ಸದಸ್ಯ ರಂಗನಾಥ್, ಬಾಳೆಕಾಯಿ ತುಳಸಿರಾಮು, ಮಂಜುನಾಥ್, ಎಸ್ ಡಿ ಎಂ ಗೌಡ್ರು, ಸಂಘದ ಸಿಇಒ ಚಿಕ್ಕರಾಜು, ಸಿಬ್ಬಂದಿ ವರ್ಗದವರು ಅಭಿನಂದನೆ ತಿಳಿಸಿದರು. ಇನ್ನು ಈ ನಂತರ ಮಾತನಾಡಿದಂತಹ ನಿರ್ದೇಶಕ ಗೆದ್ದಳ್ಳಿಯ ಚಿದಾನಂದಮೂರ್ತಿ ಮಾತನಾಡಿ, ಸಹಕಾರ ಸಂಘದಲ್ಲಿ ಯಾವುದೇ ಪಕ್ಷವಿರುವುದಿಲ್ಲ, ಆದರೂ ಮೈತ್ರಿ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಎಲ್ಲರನ್ನ ಒಟ್ಟಾರೆ ತೆಗೆದುಕೊಂಡು ಹೋಗುತ್ತೇವೆ. ಆಡಳಿತ ವಿಕೇಂದ್ರೀಕರಣ ಕೈಗೊಂಡು ಐದು ವರ್ಷದಲ್ಲಿ ಹಲವಾರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಲಿದ್ದಾರೆ ಎಂದು ಗೆದ್ದಳ್ಳಿ ಚಿದಾನಂದ್ ಹೇಳಿದ್ದು ಹೀಗೆ.
ಅಭ್ಯರ್ಥಿಯಾಗಿ ಮಾಡಿದಂಥ ಎಲ್ಲ ನನ್ನ ಮಿತ್ರರಿಗೂ ಮತ್ತು ಗ್ರಾಮಸ್ಥರಿಗೂ ಮುಖಂಡರಿಗೂ ನನ್ನ ಮೊದಲನೇದಾಗಿ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದೇ ಹಿಂದಿನ ತಿಂಗಳು ಒಂದು ದೇವಸ್ಥಾನ ಹತ್ರ ಕೂತ್ಕೊಂಡು ಮಾತಾಡಿದ್ವಿ. ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಚುನಾವಣೆ ಆಗೋದು ಬೇಡ, ಸರ್ವಾನುಮತದಿಂದ ಮಾಡೋಣ ಅಂತೇಳಿ ನಮ್ಮ ಎನ್ ಡಿ ಎ ಪಕ್ಷದಿಂದ ಅಧಿಕ ಮತಗಳಿಂದ ಅಲ್ಲಿ ಆಯ್ಕೆಯನ್ನು ಮಾಡ್ಕೊಂಡ್ವಿ. ಇವತ್ತು ನಮ್ಮ ಎನ್ ಡಿ ಎ ಸದಸ್ಯರಾಗಿದ್ದಂಥ ರಮೇಶ್ ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ. ಹಿಂದೆನೂ ಕೂಡ ಸದಸ್ಯರಾಗಿದ್ದರು. ಅವರು ಒಂದು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳಿ ಅವರ ಅಭಿಲಾಷೆ ಇತ್ತು. ಇವತ್ತು ಸಹ ನಾವು ಅವ್ರ ಜೊತೆ ನಾವು ಜೋಡಿಸ್ಕೊಂಡಿದ್ದೀವಿ. ಅವರನ್ನು ಬಳಸ್ಕೊಂಡು ಮತ್ತೆ ಅವರ ಒಂದು ಸಲಹೆ ಮೇರೆಗೆ, ನಮ್ಮ ಸಲಹೆ ಮೇರೆಗೆ ಅವರು ಕೂಡ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಈ ಒಂದು ಸೊಸೈಟಿ ಏನಿದೆ, ಈ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನ ಇನ್ನೂ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಅಭಿಲಾಷೆ ಇದೆ. ಈ ದಿವಸ ಸಂತೋಷ ಆಗ್ತಾ ಇದೆ. ನಮ್ಮ ಎನ್ ಡಿ ಎ ಪಕ್ಷದಿಂದ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸಹ ಆಯ್ಕೆಯಾಗಿದ್ದಾರೆ. ಇದು ನಮಗೆ ಸಂತೋಷ ತರ್ತಕ್ಕಂಥ ವಿಚಾರ. ಈ ಒಂದು ಸಂದರ್ಭದಲ್ಲಿ ನನಗೆ ತುಂಬಾ ಸಂತೋಷ ಆಗ್ತಾ ಎಲ್ಲ ಸಹಕರಿಸಿದಂತಹ ಎಲ್ರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಇನ್ನು ಈ ಸಂದರ್ಭದಲ್ಲಿ ಮುಖಂಡರಾದ ಕೆಂಗಲ್ ಕೆಂಪಳ್ಳಿ ಮುರಳೀಧರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಪಿ ಚಂದ್ರಶೇಖರ್, ಬಿಡಿಸಿಸಿ ಬ್ಯಾಂಕ್ನ ಮಾಜಿ ಉಪಾಧ್ಯಕ್ಷ ಪಟ್ಟಾಭಿರಾಮಯ್ಯ, ಮಾಚನಹಳ್ಳಿ ಜಯಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಕೆರೆಕತಿನೂರು ಡೇರಿ ಅಧ್ಯಕ್ಷ ವೆಂಕಟೇಶ್, ಸಿಇಒ ಚಿಕ್ಕರಾಜು, ಸಿಬ್ಬಂದಿ ನಾಗರಾಜು ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಶುಭಾಶಯವನ್ನ ಕೋರಿದರು. ನಂತರ ಈ ವೇಳೆಯಲ್ಲಿ ಹಲವಾರು ಮುಖಂಡರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು.
ಸೊಸೈಟಿಯ ವಿ ಎಸ್ ಎಸ್ ಎನ್ದು ಎಲೆಕ್ಷನ್ ಅವಿರೋಧವಾಗಿ ಹನ್ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆ ಆಯಿತು. ಅದೇ ರೀತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ಚುನಾವಣೆ ನಡೆದಲ್ಲಿ ಅದು ಅವಿರೋಧವಾಗಿ ಆಯ್ಕೆಯಾಗಿ ಒಂದು ಸೊಸೈಟಿಗೆ ಒಂದು ಅನುಕೂಲ ಆಗುವಂತ ಒಂದು ಯಾವುದೇ ಖರ್ಚಿಲ್ಲದೆ ಅನುಕೂಲ ಆಗುವಂತ ಒಂದು ಕಾರ್ಯ ಆಗಿದೆ. ಮತ್ತೆ ಇಲ್ಲಿರುವಂತಹ ಮುಖಂಡರುಗಳು ಮತ್ತೆ ಎಲ್ಲರೂ ಸೇರ್ಕೊಂಡು ಒಂದು ಒಮ್ಮತ ತಗೊಂಡು ಎಲೆಕ್ಷನ್ಗೆ ಎಲೆಕ್ಷನ್ ಖರ್ಚಿಲ್ಲದೆ ಆಯ್ಕೆ ಆಗಿರೋದು ಬಹಳ ಸಂತೋಷ. ಅದೇ ಖರ್ಚಿಂದ ನಾವು ಮೇಲ್ಗಡೆ ಒಂದು ಬಿಲ್ಡಿಂಗ್ ಮಾಡಬೇಕು ಅಂತ ಎಲ್ಲರೂ ಮಾತಾಡ್ಕೊಂಡಿದೀವಿ. ಎಲ್ಲ ಹನ್ನೆರಡು ಜನ ಸದಸ್ಯರು ಸಹ ಜ- ಜನ ಮತ್ತು ರೈತರ ಸಂ ರೈತರ ಒಂದು ಸಹಕಾರದಿಂದ ಮತ್ತೆ ಇಲ್ಲ ಎಲ್ಲ ದಾನಿಗಳ ಸಹಾಯದಿಂದ ಮೇಲ್ಗಡೆ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಬೇಕು ಅಂತ ಎಲ್ಲರೂ ಅನ್ಕೊಂಡಿದೀವಿ. ಅದು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅದು ನಡಿಬೇಕು. ಅಧ್ಯಕ್ಷರಿಗೂ ನಾವು ಮಾತಾಡಿದೀವಿ, ಅದು ಮೇಲ್ಗಡೆ ಒಂದು ಕಟ್ಟಡವನ್ನ ಕಟ್ಟಬೇಕು. ಮತ್ತೆ ಪಿಗ್ನಿಯನ್ನ ಈಗ ಬಿಲ್ಲಿಂಗ್ ನಮ್ಮ ಎಲ್ಲಾ ಸೊಸೈಟಿಗಳಲ್ಲಿ ಪಿಗ್ನಿ ಕಲೆಕ್ಟ್ ಮಾಡಿ ಪಿಗ್ನಿ ಕಟ್ಟೋದ್ರಿಂದ ಬಹಳ ಒಂದು ಸೊಸೈಟಿಗೂ ಲಾಭ ಆಗುತ್ತೆ. ಪಿಗ್ನಿ ಕಲೆಕ್ಷನ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಮತ್ತೆ ರೈತರಿಗೆ ಅನುಕೂಲ ಆಗೋ ರೀತಿಲಿ ಅವ್ರಿಗೆ ಸಾಲ ಸೌಕರ್ಯನಾಗ್ಲಿ ಏನಾದ್ರೂ ಅವರ ಮನೆ ಬಾಗ್ಲಿಗೆ ತಲುಪಿಸುವಂತ ಒಂದು ಕಾರ್ಯನ ಮಾಡ್ಬೇಕು ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಮತ್ತೆ ನಮ್ದು ಇಲ್ಲಿ ಎಲ್ಲ ಸರ್ ಸರ್ವಾನುಮತದಿಂದ ಎನ್ ಡಿ ಎ ಒಂದು ಮೈತ್ರಿಕೂಟ ಈ ಬಿಲ್ಲಿಂಗ್ ಕೋಟೆಯಲ್ಲಿ ಆ ಅಧಿಕಾರಕ್ಕೆ ಬಂದಿದೆ, ವೈ- ಅಧಿಕಾರ ವಹಿಸ್ಕೊಂಡಿದೆ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ಮ ಹೆಸರು ತುಳಸಿರಾಮ್ ಅಂತ.
ಸರ್, ಇವತ್ತು ನಮ್ಮ ಬಿಲ್ಲಿನಕೋಟೆ ವಿ ಎಸ್ ಎಸ್ ನಲ್ಲಿ ಸುಮಾರು ವರ್ಷಗಳಿಂದ ಎಲೆಕ್ಷನ್ ನಡೆದಿಲ್ಲ. ಅವತ್ತಿಂದನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇದು ಆಕ್ಚುಲಿ ನಮ್ಮ ರೈತರದು ಸಂಸ್ಥೆ ಇದು. ರೈತರುಗಳೆಲ್ಲ ಒಂದು ಸಹಮತದಿಂದ ಸದಸ್ಯರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅದು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಇದರಲ್ಲೇನು ಪಕ್ಷ ಅನ್ನೋದು ಬರಲ್ಲ, ಆದ್ರೂ ಇವಾಗಿನ ಟ್ರೆಂಡ್ ಅಲ್ಲಿ ಎಲ್ಲ ಇದು ಮಾಡ್ಕೊಂಬಿಟ್ಟಾರೆ. ಈ- ಓ, ಆ, ಇಲ್ಲಿ ಎನ್ ಡಿ ಎ ಪಕ್ಷದ ಅಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅವರೇ ಜಾಸ್ತಿ ಆ, ಆಯ್ಕೆ ಆಗಿದ್ದಾರೆ. ಎನ್ ಡಿ ಎ ಪಕ್ಷದಿಂದ ಇಬ್ರು ಎನ್ ಡಿ ಎ ಪಕ್ಷದಿಂದನೇ ಅಧ್ಯಕ್ಷರು ಮತ್ತೆ ಆ, ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಆ, ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ನಾವು ಅಭಿನಂದನೆಗಳನ್ನ ಆ, ಸೂಚಿಸ್ತೀವಿ. ಮತ್ತೆ ನಮ್ಮ ಹೊಸದಾಗಿ ಆದಂತ ನಮ್ಮ ರಮೇಶ್ ಅವರು ನಮ್ಮ ಆತ್ಮೀಯ ಸ್ನೇಹಿತರು. ಅವರು ಕಳೆದ ಬಾರಿ ಸದಸ್ಯರಾಗಿದ್ರು. ಈ ಬಿಲ್ಡಿಂಗ್ ಕಟ್ಟಕ್ಕೆ ಅವ್ರದ್ದು ಅಪಾರವಾದ ಕೊಡುಗೆ ಐತೆ. ಆದ್ರಿಂದ ಅವ್ರಿಗೆ ಪ ಇದನ್ನ ಅಧ್ಯಕ್ಷ ಸ್ಥಾನ ಬಿಟ್ಕೊಟ್ಟಾರೆ ಎಲ್ಲರೂ ಸದಸ್ಯರು. ಅವ್ರಿಗೆ ಒಳ್ಳೆ ರೀತಿ ಕಾರ್ಯನಿರ್ವಹಿಸಿ ಅಂತ ಹೇಳ್ತೀನಿ, ಕೇಳ್ಕೊಂತೀನಿ.
Okay sir.
ನಾವು ಅಲ್ಲಿ V S N society director ಆಗಿದ್ದೀವಿ ಮತ್ತು ಕೆರೆಗತ್ತಿನ ಹಾಲಿನ ಅಧ್ಯಕ್ಷ ಆಗಿದ್ದೀವಿ. ನಾವು ಎಲ್ಲೇ ಹೋದರೂ ಎನ್ ಡಿ ಎಲ್ಲಿ ಇಲ್ಲಿ ಅದು ಹನ್ನೆರಡು ಜನದಲ್ಲಿ ಒಂಬತ್ತು ಜನ ಎನ್ ಡಿ ಎ ಇದ್ವಿ, ಇನ್ನು ಮೂವರು ಕಾಂಗ್ರೆಸ್ ಇದ್ದಾರೆ.
ಸೂಪರ್.
ಅಂದರೆ ಅವಿರೋಧವಾಗಿ ಇಬ್ಬರು ಉಪಾಧ್ಯಕ್ಷರು, ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ನಾವು
ಎರಡು ಎನ್ ಡಿ ಎ ಅಭ್ಯರ್ಥಿಗಳು.
ಇಬ್ಬರು ಎನ್ ಒಂಬತ್ತು ಜನ ಎನ್ ಡಿ ಎ ಅಭ್ಯರ್ಥಿ, ಉಪಾಧ್ಯಕ್ಷರು, ಅಧ್ಯಕ್ಷರು ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ನಿಮ್ಮ ಹೆಸರು?
ವೆಂಕಟೇಶ್ ಹಾಲ್ದಲ್ಲಿ.
ಒಟ್ಟಾರೆ ಬಿಲ್ಲಿನಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಭಾಗವಾದಂತಹ ಬಿಲ್ಲಿನಕೋಟೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ನೂತನ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ತಗಿಕುಪ್ಪೆ ಶ್ರೀಧರ್ ಜೊತೆ K K Noor Ram, Kadamba Khadga news, Billinakote, Dabaspete.